Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ಲಿಂದ ಅಂದರೆ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ವಿಜ್ಞಾನದ ಎಲ್ಲ ಪಾಠಗಳನ್ನು ಚಾಪ್ಟರ್ ವೈಸ್ ಕ್ಲಾಸನ್ನು ನಾನು ಮಾಡಿಕೊಟ್ಟಿದ್ದೀನಿ. ಅದು G P S T R, H S T R ಅಷ್ಟೇ ಅಲ್ಲದೆ ಟಿ ಇ ಟಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಭಾಳ ಜನರ ಬೇಡಿಕೆ ಇತ್ತು ಏನಪ್ಪ ಅಂದರೆ, ಸರ್ ಸಿಕ್ಸ್ ಟು ಟೆಂತ್ವರೆಗಿನ ಸೈನ್ಸ್ನ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿ ಸರ್, ಸೈನ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ತೆಗೆದುಕೊಡ್ರಿ ಸರ್, ಕ್ಲಾಸ್ ಮಾಡಿರಿ ಅದಕ್ಕೆ ಬಗ್ಗೆ ಸಂಬಂಧಪಟ್ಟಂತೆ ಅತೆ ಬೇಡಿಕೆ ಇತ್ತು. ಅದಕ್ಕಾಗಿ ನಾನು ಹತ್ತನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಏನು ಸೈನ್ಸ್ ಪಾಠದಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾನೇ ಸ್ವತಃ ಕ್ರಿಯೇಟ್ ಮಾಡಿಕೊಂಡು ಇದನ್ನು ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಕ್ಲಾಸ್ನಲ್ಲಿ ಒಟ್ಟು ನಲವತ್ತು ಪ್ರಶ್ನೆಗಳು ಇರ್ತವೆ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೂ ನಲವತ್ತು ಪ್ರಶ್ನೆಗಳು, ಈ ರೀತಿಯಾಗಿ ಚಾ ಪಾರ್ಟ್ ವೈಸ್ ನಿಮ್ಗೆ ಕ್ಲಾಸನ್ನು ಮಾಡಿಕೊಡ್ತೀನಿ. ಇದು ಎಂಟನೇ ತರಗತಿಯಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಕ್ವಶನ್ ಏನಪ್ಪ ಅಂದರೆ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳಿಗೆ ಡ್ಯಾಶ್ ಎನ್ನುವರು. ನೋಡಿ ಫ್ರೆಂಡ್ಸ್, ಕೆಲವೊಂದಿಷ್ಟು ಬೆಳೆಗಳನ್ನು ಒಂದು ಕಾಲಕ್ಕೆ ಅನುಗುಣವಾಗಿ ಬಿತ್ತನೆ ಮಾಡ್ತಾರೆ. ಹಾಗಾದರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂಥ ಬೆಳೆಗಳಿಗೆ ಏನಂತ ಕರಿತೀವಪ್ಪ ಅಂದರೆ ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಖಾರಿಫ್ ಬೆಳೆಗಳು ಅಂತ ಕರಿತೀವಿ, ಹೌದಾ? ಹಾಗಾದರೆ ಚಳಿಗಾಲದಲ್ಲಿ ಬಿತ್ತನೆ ಮಾಡುವಂಥ ಬೆಳೆಗಳಿಗೆ ರಬಿ ಬೆಳೆಗಳು. ನೋಡಿ, ರಬಿ ಬೆಳೆಗಳನ್ನು ಚಳಿಗಾಲದಲ್ಲಿ ಬಿತ್ತನೆ ಮಾಡಲಾಗುತ್ತೆ, ಖಾರಿಫ್ ಬೆಳೆಗಳನ್ನು ಮಳೆಗಾಲದಲ್ಲಿ ಬಿತ್ತನೆ ಮಾಡಲಾಗುತ್ತೆ. ನೆಕ್ಸ್ಟ್ ಜೇಡ್ ಬೆಳೆಗಳನ್ನು ಯಾವಾಗಪ್ಪ ಅಂದರೆ ಬೇಸಿಗೆ ಕಾಲದಲ್ಲಿ ಬಿತ್ತನೆ ಮಾಡಲಾಗುತ್ತೆ. ನೋಡಿ, ಕಾಲಕ್ಕೆ ಅನುಗುಣವಾಗಿ ಏನು ಮಾಡಲಾಗುತ್ತೆ, ಬೆಳೆಗಳನ್ನು ಬಿತ್ತನೆ ಮಾಡಲಾಗುತ್ತೆ. ಅವುಗಳಿಗೆ ಕೂಡ ಹೆಸರನ್ನು ನೀಡಲಾಗಿದೆ. ಇವು ಇಂಪಾರ್ಟೆಂಟ್ ಆಗುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್, ಭಾರತದಲ್ಲಿ ಮಳೆಗಾಲದ ಕಾಲಾವಧಿ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಮಳೆಗಾಲದ ಕಾಲಾವಧಿಯನ್ನು ನೋಡ್ತಾ ಬರೋದಾದರೆ ಜೂನ್ನಿಂದ ಸೆಪ್ಟೆಂಬರ್, ಜೂನ್ನಿಂದ ಸೆಪ್ಟೆಂಬರ್ ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಎ, ಹೌದಾ? ಹಾಗಾದರೆ ಈಗ ನಾವೇನು ಜಸ್ಟ್ ಖಾರಿಫ್ ಬೆಳೆಗಳ ಬಗ್ಗೆ ನೋಡಿದ್ದೀವಲ್ಲ, ಆ ಖಾರಿಫ್ ಬೆಳೆಗಳನ್ನು ಯಾವಾಗ ಬಿತ್ತನೆ ಮಾಡಲಾಗುತ್ತೆ ಅಂದರೆ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಲಾಗುತ್ತೆ. ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಏನು ಮಾಡಲಾಗುತ್ತೆ, ಖಾರಿಫ್ ಬೆಳೆಗಳನ್ನು ಬಿತ್ತನೆ ಮಾಡಲಾಗುತ್ತೆ. ಮತ್ತು ಈ ಖಾರಿಫ್ ಬೆಳೆಗಳನ್ನು ಯಾವಾಗ ಕಟಾವು ಮಾಡಲಾಗುತ್ತೆ ಅಂದರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಕಟಾವು ಮಾಡಲಾಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಬೆಳೆಯು ಖಾರಿಫ್ ಬೆಳೆಗಳಿಗೆ ಉದಾಹರಣೆಯಾಗಿದೆ? ನೋಡಿ ಫ್ರೆಂಡ್ಸ್, ಈ ಕೆಳಗಿನ ಯಾವ ಬೆಳೆಯು ಖಾರಿಫ್ ಬೆಳೆಗಳಿಗೆ ಉದಾಹರಣೆಯಾಗಿದೆ? ನಾವಿಲ್ಲಿ ನೋಡ್ದ ನೋಡ್ತಾ ಬರೋದಾದರೆ ಮೊದಲನೇದಾಗಿ ಖಾರಿಫ್ ಬೆಳೆಗಳು ಅಂದರೆ ಏನು, ಯಾವಾಗ ಬಿತ್ತನೆ ಮಾಡ್ತೀವಿ, ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತೀವಿ ಅನ್ನೋದು ಗೊತ್ತಾಯಿತು. ಹಾಗಾದರೆ ಮಳೆ ಅಂದರೆ ನೀರು, ಅಂದರೆ ಮಳೆಯಾದ ಮಳೆ ಟ ಮಳೆಗಾಲದಲ್ಲಿ ಅತಿ ಹೆಚ್ಚು ನೀರು ನಮಗೆ ದೊರೆಯುತ್ತೈತಿ. ಹಾಗಾದರೆ ಅತಿ ಹೆಚ್ಚು ಯಾವ ಬೆಳೆ ನೀರಿನ ಮೇಲೆ ಡಿಪೆಂಡ್ ಆಗೈತೆ ಅಂತ ನೋಡ್ತಾ ಬರೋದಾದರೆ ನಮ್ಗೆ ಆನ್ಸರ್ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಯಾವುದಪ್ಪ ಅಂದರೆ ಭತ್ತ. ಭತ್ತ ಬೆಳೆಯಲು ಅತಿ ಹೆಚ್ಚು ನೀರು ಬೇಕು, ಹೌದಾ? ಅದಕ್ಕಾಗಿ ಇದನ್ನು ಖಾರಿಫ್ ಬೆಳೆಯಾಗಿ ನಾವು ಬೆಳಿತೀವಿ. ಉಳಿದಂತೆ ಗೋಧಿ, ಕಡಲೆ, ಬಟಾಣಿ ಇವು ಮೂರು ಕೂಡ ಏನಪ್ಪ ಅಂದರೆ ರಬಿ ಬೆಳೆಗೆ ಉದಾಹರಣೆಯಾಗಿದೆ. ಯಾವ ಬೆಳೆಗೆ ಉದಾಹರಣೆ? ರಬಿ ಬೆಳೆಗೆ ಉದಾಹರಣೆ.
ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಕೃಷಿಯ ಮೊದಲ ಹಂತವಾಗಿದೆ? ನೋಡಿ, ನಾವು ಕೃಷಿಯನ್ನು ಮಾಡಬೇಕಾದ್ರೆ ಮೊದಲ ಹಂತವಾಗಿ ಏನನ್ನು ಮಾಡ್ತೀವಿ ಅಂತ ಇಲ್ಲಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮಣ್ಣನ್ನು ಹದಗೊಳಿಸುವಿಕೆ. ನಾವೇನು ಮಾಡ್ತೀವಿ? ಮೊದಲನೇದಾಗಿ ಮಣ್ಣನ್ನು ಹದಗೊಳಿಸ್ತೀವಿ. ಆನಂತರ ಏನು ಮಾಡ್ತೀವಿ? ಎರಡನೇ ಸ್ಟೆಪ್ ಎರಡನೇ ಸ್ಟೆಪ್ ಬಿತ್ತನೆಯನ್ನು ಮಾಡ್ತೀವಿ. ಮೂರನೇ ಸ್ಟೆಪ್ ಏನು ಮಾಡ್ತೀವಿ? ಗೊಬ್ಬರವನ್ನು ಹಾಕ್ತೀವಿ. ಆ ಗೊಬ್ಬರ ಸಾವಯವ ಗೊಬ್ಬರ ಆಗಿರ್ಬೋದು ಅಥವಾ ರಸಗೊಬ್ಬರ ಆಗಿರ್ಬೋದು. ನೆಕ್ಸ್ಟ್ ನಾಲ್ಕನೇ ಸ್ಟೆಪ್ ಏನಪ್ಪ ಅಂದರೆ ನೀರಾವರಿ, ನೀರನ್ನು ಹಾಯಿಸ್ತೀವಿ. ಐದನೇ ಸ್ಟೆಪ್ ಏನಪ್ಪ ಅಂದರೆ ಕಳೆಗಳಿಂದ ರಕ್ಷಣೆ, ಅಂದರೆ ನಾವು ಅದರಲ್ಲಿರುವಂಥ ಕಸ ಕಳೆಯನ್ನು ತೆಗೆಸ್ತೀವಿ. ಆರನೇ ಸ್ಟೆಪ್ ಏನಪ್ಪ ಅಂದರೆ ಕೊಯ್ಲು, ಕೊಯ್ಲು ಅಂದರೆ ಕಟಾವು ಮಾಡೋದು. ನೆಕ್ಸ್ಟ್ ಏಳನೇ ಸ್ಟೆಪ್ ಏನಪ್ಪ ಅಂದರೆ ಸಂಗ್ರಹಣೆ ಮಾಡೋದು. ಈ ರೀತಿಯಾಗಿ ಕೃಷಿ ಪದ್ಧತಿಗಳಲ್ಲಿ ಏಳು ಹಂತಗಳು ಬರ್ತವೆ, ಹೌದಾ? ಮೀನಿನಿಂದ ಪಡೆಯುವ ಕಾಡ್ ಲಿವರ್ ಎಣ್ಣೆಯು ಯಾವುದರಿಂದ ಸಮೃದ್ಧವಾಗಿದೆ? ನೋಡಿ, ಮೀನಿನಲ್ಲಿ ಯಾವ ಎಣ್ಣೆ ಸಿಗ್ತೈತಪ್ಪ ಅಂದರೆ ಕಾಡ್ ಲಿವರ್ ಎಣ್ಣೆ ಸಿಗ್ತೈತಿ. ಅದು ಈ ಕೆಳಗಿನ ಯಾವ ವಿಟಮಿನ್ ಅಥವಾ ಜೀವಸತ್ವದಿಂದ ಸಮೃದ್ಧವಾಗಿದೆ ಅಂತ ನೋಡ್ತಾ ಬರೋದಾದರೆ ಜೀವಸತ್ವ ಡಿ, ವಿಟಮಿನ್ ಡಿ ಇಂದ ಈ ಕಾಡ್ ಲಿವರ್ ಎಣ್ಣೆಯು ಸಮೃದ್ಧವಾಗಿದೆ. ಅಂದರೆ ಈ ಕಾಡ್ ಲಿವರ್ ಎಣ್ಣೆಯಲ್ಲಿ ಏನು ಕಂಡು ಬರ್ತೈತಿ ಅತಿ ಹೆಚ್ಚಾಗಿ ಅಂದರೆ ಜೀವಸತ್ವ ಡಿ ಕಂಡು ಬರ್ತೈತಿ. ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ ರೈತನ ಮಿತ್ರ ಎಂದು ಕರೆಯಲ್ಪಡುವ ಜೀವಿ ಯಾವುದು? ನೋಡಿ, ನಾವು ಒಂದು ಜೀವಿಯನ್ನು ರೈತನ ಮಿತ್ರ ಅಂತ ಕರಿತೀವಿ. ಯಾಕಪ್ಪ ಅಂದರೆ ರೈತ ಏನು ಮಾಡ್ತಾನೆ? ಹೊಲದಲ್ಲಿ ಉಳುಮೆ ಮಾಡ್ತಾನೆ. ಉಳುಮೆ ಮಾಡಲು ಮಣ್ಣು ಅತಿ ಅವಶ್ಯಕವಾಗಿದೆ. ಆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡುವಂಥ ಒಂದು ಜೀವಿ ಇದೆ. ಆ ಜೀವಿಯೇ ಯಾವುದಪ್ಪ ಅಂದರೆ ಎರೆಹುಳು. ಎರೆಹುಳು ಏನು ಮಾಡುತ್ತೆ? ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತೈತಿ. ಅದಕ್ಕಾಗಿ ಈ ಎರೆಹುಳಿಗೆ ರೈತನ ಮಿತ್ರ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಸೂಕ್ಷ್ಮಜೀವಿಗಳು ಅಥವಾ ಸೂಕ್ಷ್ಮಾಣುಗಳು ಎಂದರೆ? ನೋಡಿ, ಸೂಕ್ಷ್ಮ ಜೀವಿಗಳು ಅಥವಾ ಸೂಕ್ಷ್ಮಾಣುಗಳು ಎಂದರೆ ಏನಪ್ಪ ಅಂದರೆ ಇವು ಬರಿಗಣ್ಣಿಗೆ ಕಾಣದಂಥ ಜೀವಿಗಳು. ಅಂದರೆ ಇವು ಜೀವಿಗಳು ಬರಿಗಣ್ಣಿಗೆ ಕಾಣಲ್ಲ. ಇಂಥ ಜೀವಿಗಳಿಗೆ ನಾವು ಸೂಕ್ಷ್ಮಾಣು ಜೀವಿಗಳು ಅಥವಾ ಸೂಕ್ಷ್ಮಾಣುಗಳು ಅಂತೇಳಿ ಕರಿತೀವಿ. ಹಾಗಾದರೆ ಸರ್, ಈ ಸೂಕ್ಷ್ಮಾಣು ಜೀವಿಗಳನ್ನು ಯಾವುದರ ಸಹಾಯದಿಂದ ನೋಡ್ತೀವಪ್ಪ ಅಂದರೆ ನಾವು ಸೂಕ್ಷ್ಮದರ್ಶಕದ ಸಹಾಯದಿಂದ ನೋಡ್ತೀವಿ. ಯಾವುದರಿಂದ? ಸೂಕ್ಷ್ಮದರ್ಶಕದ ಸಹಾಯದಿಂದ ನಾವು ಸೂಕ್ಷ್ಮಾಣು ಜೀವಿಗಳನ್ನು ನೋಡ್ತೀವಿ. ಭೇದಿ ಮತ್ತು ಮಲೇರಿಯಾಗಳಂಥ ರೋಗಗಳು ಉಂಟು ಮಾಡುವಂಥ ಜೀವಿ ಯಾವುದಪ್ಪ ಅಂದರೆ ಇಲ್ಲಿ ಸರಿಯಾದ ಉತ್ತರ ಪ್ರೋಟೋಜೋವಾ. ಪ್ರೋಟೋಜೋವಾದಿಂದ ಏನಾಗುತ್ತೆ? ಭೇದಿ ಮತ್ತು ಮಲೇರಿಯಾಗಳಂಥ ರೋಗಗಳು ಉಂಟಾಗ್ತವು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ? ನೋಡಿ, ಯಾವ ರೋಗಗಳು ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತವೆ ಅಂತ ನೋಡ್ತಾ ಬರೋದಾದರೆ ಟೈಫಾಯ್ಡ್, ಟೈಫಾಯ್ಡ್ ಕೂಡ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ.
ನೆಕ್ಸ್ಟ್ ಕ್ಷಯ ಅಥವಾ ಟಿ ಬಿ, ಇದು ಕೂಡ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ. ಶೀತ, ಶೀತ ಅನ್ನೋದು ಇದು ವೈರಸ್ನಿಂದ ಉಂಟಾಗುವಂಥ ರೋಗ, ವೈರಸ್ನಿಂದ ಉಂಟಾಗುವಂಥ ರೋಗ. ಹಾಗಾದರೆ ಆನ್ಸರ್ ಏನಾಗುತ್ತೆ? ಆಪ್ಷನ್ ಡಿ ಆಗುತ್ತೆ. ಎ ಮತ್ತು ಬಿ ಎರಡು ಸರಿಯಾಗುತ್ತೆ. ಯಾವುದು ಇವು? ಟೈಫಾಯ್ಡ್ ಮತ್ತು ಕ್ಷಯ ರೋಗಗಳು, ಇವು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ಒಂದು ರೋಗಗಳು. ನೆಕ್ಸ್ಟ್ ಏನಪ್ಪ ಅಂದರೆ ಹತ್ತನೇ ಪ್ರಶ್ನೆ, ವೈರಸ್ನಿಂದ ಉಂಟಾಗುವ ರೋಗ ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೇಲಿನ ಎಲ್ಲವೂ. ನೋಡಿ, ಶೀತ ವೈರಸ್ನಿಂದ ಉಂಟಾಗುತ್ತೆ, ಇನ್ಫ್ಲೂಯೆಂಜಾ ಫ್ಲೂ ಕೂಡ ವೈರಸ್ನಿಂದ ಉಂಟಾಗುತ್ತೆ, ಕೆಮ್ಮು ಕೂಡ ವೈರಸ್ನಿಂದ ಉಂಟಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಓಕೆನಾ? ನೆಕ್ಸ್ಟ್, ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುವ ಬ್ಯಾಕ್ಟೀರಿಯಾ. ನೋಡಿ, ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುವಂಥ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ. ಯಾವುದು? Lactobacillus bacteria. ಇದನ್ನು ಹಲವು ಬಾರಿ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದರೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಈಸ್ಟನ್ನು ಯಾವುದರಲ್ಲಿ ಬಳಸುತ್ತಾರೆ? ಈಸ್ಟನ್ನು ಯಾವುದರಲ್ಲಿ ಬಳಕೆ ಮಾಡ್ತಾರಪ್ಪ ಅಂದರೆ ಬ್ರೆಡ್ ಮತ್ತು ಪೇಸ್ಟ್ರಿ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ, ಕೇಕ್ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ, ಮದ್ಯ ಮತ್ತು ವೈನ್ ಉತ್ಪಾದಿಸಲು ಕೂಡ ಈಸ್ಟನ್ನು ಬಳಕೆ ಮಾಡ್ತಾರೆ. ಹಾಗಾದರೆ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಸರಿಯಾಗುತ್ತೆ. ಇವು ನೋಟ್ ಮಾಡ್ಕೊಳ್ಳಿ ನೀವು, ಇಂಪಾರ್ಟೆಂಟ್ ಇದೆ, ಎಲ್ಲ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಇದ್ದಾವೆ. ಹೌದಾ? ಈಸ್ಟ್ನ ಬಳಕೆ ಎಲ್ಲೆಲ್ಲಿ ಮ ಬಳಕೆ ಆಗ್ತೈತಿ? ಬ್ರೆಡ್ ಮತ್ತು ಪೇಸ್ಟ್ರಿ, ಕೇಕ್, ಮದ್ಯ ಮತ್ತು ವೈನ್ ಉತ್ಪಾದಿಸಲು ಬಳಕೆ ಮಾಡ್ತಾರೆ. ಹದಿಮೂರನೇ ಪ್ರಶ್ನೆ ಏನಪ್ಪ ಅಂದರೆ ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆಯಾಗುವಂಥ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಹುದುಗುವಿಕೆ. ಹೌದಾ? ಸಕ್ಕರೆಯು ಆಲ್ಕೋಹಾಲ್ ಆಗಿ ಪರಿವರ್ತನೆಯಾಗುವಂಥ ಪ್ರಕ್ರಿಯೆಯನ್ನು ಹುದುಗುವಿಕೆ ಅಂತ ಕರಿತೀವಿ. ಫಸ್ಟ್ ಆಪ್ಷನಲ್ಲಿ ನಾನು ಹುಡುಕುವಿಕೆ ಅಂತ ಕೊಟ್ಟಿದ್ದೆ. ಎಷ್ಟೋ ಜನ ಏನು ಮಾಡ್ತಾರೆ, ಅದನ್ನು ಹುದುಗುವಿಕೆ ಅಂತ ಓದಿ ಇದನ್ನ ಆಪ್ಷನ್ನ ಹಾಕಿ ಬಂದಿರ್ತಾರೆ. ಆ ರೀತಿ ಗೊಂದಲಕ್ಕೆ ಈಡಾಗಬೇಡಿ, ಕರೆಕ್ಟಾಗಿ ಕ್ವಶನ್ ಆ್ಯಂಡ್ ಆಪ್ಷನ್ಗಳನ್ನು ಓದಿ ಸರಿಯಾದ ಆಪ್ಷನ್ನ ಚೂಸ್ ಮಾಡಿ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರಲ್ಲಿ ಹುದುಗುವಿಕೆಯನ್ನು ಅನ್ವೇಷಿಸಿದವರು. ನೋಡಿ, ಹುದುಗುವಿಕೆಯನ್ನು ಯಾವಾಗ ಅನ್ವೇಷಣೆ ಮಾಡ್ತಾರೆ ಅಂದರೆ ಹದಿನೆಂಟುನೂರ ಐವತ್ತೇಳರಲ್ಲಿ. ಹಾಗಾದರೆ ಸರ್ ಹದಿನೆಂಟುನೂರ ಐವತ್ತೇಳು ಇನ್ನೊಂದು ಒಂದು ಐತಿಹಾಸಿಕವಾದಂಥ ಒಂದು ದಿನವಿದೆ. ಏನಪ್ಪ ಅಂದರೆ ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತೆ. ಎಷ್ಟರಲ್ಲಿ? ಹದಿನೆಂಟುನೂರ ಐವತ್ತೇಳರಲ್ಲಿ. ಅದೇ ವರ್ಷ ಹುದುಗುವಿಕೆಯನ್ನು ಒಬ್ಬ ವಿಜ್ಞಾನಿ ಅನ್ವೇಷಣೆ ಮಾಡ್ತಾನೆ. ಆ ಹುದುಗುವಿಕೆಯನ್ನು ಅನ್ವೇಷಿಸಿದ ವಿಜ್ಞಾನಿ ಯಾರಪ್ಪ ಅಂದರೆ Louis Pasteur. Option C Louis Pasteur. Next, ಪೆನ್ಸಿಲಿನನ್ನು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಅಲೆಕ್ಸಾಂಡರ್ ಫ್ಲೆಮಿಂಗ್. ಯಾರು? ಅಲೆಕ್ಸಾಂಡರ್ ಫ್ಲೆಮಿಂಗ್. ಇವ್ರೇನು ಮಾಡ್ತಾರೆ? ಪೆನ್ಸಿಲಿನನ್ನು ಕಂಡುಹಿಡಿತಾರೆ.
ಪೆನ್ಸಿಲಿನನ್ನು ಯಾವುದರಿಂದ ತಯಾರಿಸುತ್ತಾರೆ? ನೋಡಿ, ಪೆನ್ಸಿಲಿನನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್ ಆದರೆ, ಹಾಗಾದರೆ ಪೆನ್ಸಿಲಿನನ್ನು ಯಾವುದರಿಂದ ತಯಾರು ಮಾಡ್ತಾರಪ್ಪ ಅಂದರೆ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಶೀಲೀಂಧ್ರ. ಶೀಲೀಂಧ್ರದಿಂದ ಪೆನ್ಸಿಲಿನನ್ನು ತಯಾರು ಮಾಡ್ತಾರೆ. ನೆಕ್ಸ್ಟ್, ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಎಡ್ವರ್ಡ್ ಜೆನ್ನರ್. ಯಾರು? ಎಡ್ವರ್ಡ್ ಜೆನ್ನರ್ ಅವರು ಏನು ಮಾಡ್ತಾರೆ? ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿತಾರೆ. ಎಷ್ಟರಲ್ಲಪ್ಪ ಅಂದರೆ ಹದಿನೇಳುನೂರ ತೊಂಬತ್ತೆಂಟರಲ್ಲಿ. ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಇವರು ಏನು ಮಾಡ್ತಾರೆ? ಎಡ್ವರ್ಡ್ ಜೆನ್ನರ್ ಅವರು ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿತಾರೆ. ಅದೇ ರೀತಿಯಾಗಿ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಏನು ಕಂಡುಹಿಡಿದಿದ್ರು? ಪೆನ್ಸಿಲಿನನ್ನು ಕಂಡುಹಿಡಿದಿದ್ರು. ಏನು? ಪೆನ್ಸಿಲಿನ್. ಲೂಯಿಸ್ ಪಾಶ್ಚರ್ ಅವರು ಇವರು ಹುದುಗುವಿಕೆ ಪ್ರಕ್ರಿಯೆ, ಯಾವ ಪ್ರಕ್ರಿಯೆ? ಹುದುಗುವಿಕೆ ಪ್ರಕ್ರಿಯೆಯನ್ನು ಅನ್ವೇಷಿಸಿದವರು. ಹೌದಾ? ನೆಕ್ಸ್ಟ್, ಮಣ್ಣನ್ನು ಉತ್ಕೃಷ್ಟಗೊಳಿಸಲು ಮತ್ತು ಅದರ ಫಲವತ್ತತೆಯನ್ನು ಹೆಚ್ಚಿಸಲು ವಾತಾವರಣದಿಂದ ನೈಟ್ರೋಜನನ್ನು ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾ ಯಾವುದು? ನೋಡಿ, ಇಲ್ಲಿ ನೈಟ್ರೋಜನನ್ನು ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾಗಳಲ್ಲಿ ಎರಡು ಬ್ಯಾಕ್ಟೀರಿಯಾಗಳು ಬರ್ತವೆ. ಒಂದು ಇಲ್ಲಿ ವಾತಾವರಣದಿಂದ ಏನು ಮಾಡ್ತೈತಿ? ನೈಟ್ರೋಜನನ್ನು ಸ್ಥಿರೀಕರಿಸ್ತೈತಿ. ಅಂಥ ಬ್ಯಾಕ್ಟೀರಿಯಾವನ್ನೇ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಅದು ಯಾವುದಪ್ಪ ಅಂದರೆ ಸೈನೋ ಬ್ಯಾಕ್ಟೀರಿಯಾ. ಯಾವ ಬ್ಯಾಕ್ಟೀರಿಯಾ? Cyano bacteria. ಈ ಸೈನೋ ಬ್ಯಾಕ್ಟೀರಿಯಾ ಏನು ಮಾಡುತ್ತಪ್ಪ ಅಂದರೆ ವಾತಾವರಣದಲ್ಲಿರುವಂಥ ನೈಟ್ರೋಜನನ್ನು ಸ್ಥಿರೀಕರಿಸುತ್ತೆ. ಓಕೆನಾ? ನೆಕ್ಸ್ಟ್, ಡೆಂಗ್ಯೂ ರೋಗಕ್ಕೆ ಕಾರಣವಾದ ಸೊಳ್ಳೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋದರೆ ಹೆಣ್ಣು ಇಡೀ ಸೊಳ್ಳೆ. ಯಾವುದು? ಹೆಣ್ಣು ಇಡೀ ಸೊಳ್ಳೆಯು ಡೆಂಗ್ಯೂ ರೋಗಕ್ಕೆ ಕಾರಣವಾಗಿದೆ. ನೆಕ್ಸ್ಟ್, ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಕಚ್ಚುವುದರಿಂದ ಈ ಕೆಳಗಿನ ಯಾವ ರೋಗ ಉಂಟಾಗುತ್ತದೆ? ನೋಡಿ, ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಕಚ್ಚುವುದರಿಂದ ಯಾವ ರೋಗ ಉಂಟಾಗುತ್ತದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮಲೇರಿಯಾ. ಯಾವ ರೋಗ? ಮಲೇರಿಯಾ ರೋಗ. ಯಾವ ಕ ಯಾವುದರಿಂದ? ಹೆಣ್ಣು ಅನಾಫಿಲಸ್ ಸೊಳ್ಳೆ ಕಚ್ಚುವುದರಿಂದ ಉಂಟಾಗುತ್ತೆ. ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ ಕಾಲುಬಾಯಿ ರೋಗವು ಯಾರಿಗೆ ತಗುಲುತ್ತದೆ? ನೋಡಿ, ಕಾಲುಬಾಯಿ ರೋಗ ಯಾರಿಗೆ ತಗುಲುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಪಕ್ಷಿಗಳು, ಆಪ್ಷನ್ ಬಿ ಜಾನುವಾರುಗಳು, ಆಪ್ಷನ್ ಸಿ ಮನುಷ್ಯರು, ಆಪ್ಷನ್ ಡಿ ಮೀನುಗಳು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಬಿ ಜಾನುವಾರುಗಳು. ಈ ಕಾಲುಬಾಯಿ ರೋಗವು ಜಾನುವಾರುಗಳಿಗೆ ತಗುಲುವಂಥ ಒಂದು ರೋಗವಾಗಿದೆ. ನೆಕ್ಸ್ಟ್, ಕಾಲುಬಾಯಿ ರೋಗವು ಈ ಕೆಳಗಿನ ಯಾವುದರಿಂದ ಉಂಟಾಗುತ್ತದೆ? ನೋಡಿ ಫ್ರೆಂಡ್ಸ್, ಈಗ ಕಾಲುಬಾಯಿ ರೋಗ ಅಂತೂ ಯಾವ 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 ಜೀವಿಗಳಿಗೆ ಉಂಟಾತೈತಪ್ಪ ಅಂದರೆ ಜಾನುವಾರುಗಳಿಗೆ ತಗುಲ್ತೈತೆ ಅಂತೇಳಿ ನಾವು ನೋಡಿದ್ದೀವಿ. ಹಾಗಾದರೆ ಇದು ಈ ಕೆಳಗಿನ ಯಾವುದರಿಂದ ಉಂಟಾತೈತೆ ಅಂತ ನೋಡ್ತಾ ಬರೋದಾದರೆ ಕಾಲುಬಾಯಿ ರೋಗವು ವೈರಸ್ನಿಂದ ಉಂಟಾಗ್ತೈತಿ. ಯಾವುದರಿಂದ? ವೈರಸ್ನಿಂದ ಉಂಟಾಗುವಂಥ ಒಂದು ರೋಗವಾಗಿದೆ.
ಮುಂದಿನ ಪ್ರಶ್ನೆ, ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡುವ ಬೆಸಿಲಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾವನ್ನು ಆವಿಷ್ಕರಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ option A Robert Koch. Robert Koch ಅವರು ಏನು ಮಾಡ್ತಾರೆ ಅಂದರೆ ಈ ಆಂಥ್ರಾಕ್ಸ್ ರೋಗವನ್ನು ಉಂಟು ಮಾಡುವಂಥ ಯಾವ bacteria Bacillus anthracis bacteria, Bacillus anthracis ಬ್ಯಾಕ್ಟೀರಿಯಾವನ್ನು ಆವಿಷ್ಕರಿಸ್ತಾರೆ ಯಾರು? ರಾಬರ್ಟ್ ಕೋಚ್ ಅವರು. ಓಕೆನಾ? ಮುಂದಿನ ಪ್ರಶ್ನೆ, ಆಂಥ್ರಾಕ್ಸ್ ಇದೊಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ರೋಗವಾಗಿದ್ದು, ಆಂಥ್ರಾಕ್ಸ್ ಅನ್ನೋದು ಒಂದು ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ರೋಗ. ಹಾಗಾದರೆ ಯಾವ ಬ್ಯಾಕ್ಟೀರಿಯಾ? ಬೆಸಿಲಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ಒಂದು ರೋಗವಾಗಿದ್ದು ಈ ಕೆಳಗಿನ ಯಾರಿಗೆ ತಗುಲುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ಮಾನವರಿಗೆ, ಆಪ್ಷನ್ ಬಿ ಜಾನುವಾರುಗಳಿಗೆ, ಆಪ್ಷನ್ ಸಿ ಪಕ್ಷಿಗಳಿಗೆ, ಆಪ್ಷನ್ ಡಿ ಮಾನವ ಮತ್ತು ಜಾನುವಾರುಗಳು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಡಿ ಮಾನವ ಮತ್ತು ಜಾನುವಾರುಗಳು. ನೋಡಿ, ಆಂಥ್ರಾಕ್ಸ್ ಎಂಬ ಒಂದು ರೋಗ ಬ್ಯಾಕ್ಟೀರಿಯಾದಿಂದ ಬರ್ತೈತೆ ಅಂತ ಗೊತ್ತಾಯಿತು. ಹಾಗಾದರೆ ಯಾವ ಬ್ಯಾಕ್ಟೀರಿಯಾ? ಬೆಸಿಲಸ್ ಆಂಥ್ರಾಸಿಸ್ ಅನ್ನುವಂಥ ಬ್ಯಾಕ್ಟೀರಿಯಾ. ಹಾಗಾದರೆ ಇದು ಯಾವ ಯಾರಿಗೆ ತಗುಲುತ್ತೈತಪ್ಪ ಅಂದರೆ ಮಾನವ ಮತ್ತು ಜಾನುವಾರುಗಳು ಇಬ್ಬರಿಗೂ ತಗುಲುವಂಥ ಒಂದು ರೋಗವಾಗಿದೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಪಾಶ್ಚರೀಕರಣ ವಿಧಾನವನ್ನು ಆವಿಷ್ಕರಿಸಿದವರು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಲೂಯಿಸ್ ಪಾಶ್ಚರ್. ಲೂಯಿಸ್ ಪಾಶ್ಚರ್ ಅವರು ಏನು ಮಾಡ್ತಾರೆ? ಪಾಶ್ಚರೀಕರಣ ವಿಧಾನವನ್ನು ಆವಿಷ್ಕರಿಸ್ತಾರೆ. ನೆಕ್ಸ್ಟ್ ಲೂಯಿಸ್ ಪಾಶ್ಚರ್ ಅವರು ಹುದುಗುವಿಕೆ ವಿಧಾನವನ್ನು ಕೂಡ ಅನ್ವೇಷಿಸಿದವರು. ಯಾವ ವಿಧಾನ? ಹುದುಗುವಿಕೆ, ಇನ್ನೊಂದು ಪಾಶ್ಚರೀಕರಣ, ಎರಡು ವಿಧಾನವನ್ನು ಇವರು ಅನ್ವೇಷಿಸ್ತಾರೆ. ನೆಕ್ಸ್ಟ್, ನಮ್ಮ ವಾತಾವರಣದಲ್ಲಿ ಕಂಡುಬರುವ ನೈಟ್ರೋಜನ್ ಪ್ರಮಾಣ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಸೆವೆಂಟಿ ಏಯ್ಟ್ ಪರ್ಸೆಂಟ್ ನಮ್ಮ ವಾತಾವರಣದಲ್ಲಿ ಏನಿರ್ತೈತಿ? ನೈಟ್ರೋಜನ್ ಪ್ರಮಾಣ ಕಂಡು ಬರ್ತೈತಿ, ಹೌದಾ? ಅದೇ ರೀತಿಯಾಗಿ ಆಮ್ಲಜನಕ ಪ್ರಮಾಣ ಇಪ್ಪತ್ತೊಂದು ಪರ್ಸೆಂಟ್. ನೋಡಿ, ನಮ್ಮ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಇಪ್ಪತ್ತೊಂದು ಪರ್ಸೆಂಟ್ ಆದರೆ ಸೆವೆಂಟಿ ಒನ್ ಪರ್ಸೆಂಟ್ ನೈಟ್ರೋಜನ್ ಪ್ರಮಾಣ ಕಂಡು ಬರ್ತೈತಿ. ಓಕೆನಾ? ಮುಂದಿನ ಪ್ರಶ್ನೆ, ಈ ಕೆಳಗಿನ ಈ ಕೆಳಗಿನವುಗಳಲ್ಲಿ ಯಾವುದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆಯಾಗಿದೆ? ನೋಡಿ, ಮೊದಲನೇದಾಗಿ ನಿಮಗೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಅಂದರೆ ಏನು ಅನ್ನೋದು ಗೊತ್ತಿರಬೇಕು. ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ಏನಪ್ಪ ಅಂದರೆ, ನಾವು ಅದೊಂದು ನೈಸರ್ಗಿಕ ಸಂಪನ್ಮೂಲ ಆಗಿದ್ದು ನಾವು ಅದನ್ನು ಎಷ್ಟು ಬಳಸಿದರೂ ಕೂಡ ಅದೇನಾಗಲ್ಲ, ಖಾಲಿ ಆಗಲ್ಲ. ಅಂಥ ಸಂಪನ್ಮೂಲಗಳಿಗೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೀವಿ. ಹಾಗಾದರೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ಏನಪ್ಪ ಅಂದರೆ ಅದು ಕೂಡ ಒಂದು ನೈಸರ್ಗಿಕ ಸಂಪನ್ಮೂಲ. ಅದನ್ನು ನಾವು ಬಳಕೆ ಮಾಡುತ್ತಾ ಹೋದಂತೆ ಅದು ಏನಾತೈತಿ, ನಿಸರ್ಗದಲ್ಲಿ ಹೆಚ್ಚಾಗಿ ಸಿಗುವುದಿಲ್ಲ, ಅದು ಖಾಲಿಯಾಗುವಂಥ ಸಾಧ್ಯತೆ ಇರ್ತೈತಿ. ಅಂಥವುಗಳಿಗೆ ನಾವು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ತಾ ಬರೋದಾದರೆ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆ ನೋಡ್ತಾ ಬರೋದಾದರೆ ಆಪ್ಷನ್ ಡಿ ಸೌರ ಬೆಳಕು. ಸೌರ ಬೆಳಕು ಅನ್ನೋದು ಒಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲವಾಗಿದೆ. ಉಳಿದಂತೆ ಕಲ್ಲಿದ್ದಲು, ಪೆಟ್ರೋಲ್ ಮತ್ತು ಡೀಸೆಲ್ ಇವು ಮೂರು ಬರಿದಾಗುವಂಥ, ಯಾವುದು ಬರಿದಾಗುವ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್, ಖನಿಜಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು ಯಾವ ರೀತಿಯ ನೈಸರ್ಗಿಕ ಸಂಪನ್ಮೂಲಗಳಾಗಿವೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆಯಾಗಿದೆ. ಓಕೆನಾ? ಸತ್ತ ಜೀವಿಗಳ ಉಳಿಕೆಗಳಿಂದ ಉಂಟಾಗುವ ಇಂಧನಗಳನ್ನು ಡ್ಯಾಶ್ ಎನ್ನುವರು. ನೋಡಿ, ಸತ್ತ ಜೀವಿಗಳ ಉಳಿಕೆಯಿಂದ ಉಂಟಾಗುವಂಥ ಇಂಧನಗಳನ್ನು ನಾವೇನಂತ ಕರಿತೀವಪ್ಪ ಅಂದರೆ ಪಳೆಯುಳಿಕೆ ಇಂಧನ ಅಂತ ಕರಿತೀವಿ. ಏನಂತ ಕರಿತೀವಿ? ಪಳೆಯುಳಿಕೆ ಇಂಧನ. ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಕಲ್ಲಿದ್ದಲಿನ ಉತ್ಪನ್ನವಾಗಿದೆ ಅಥವಾ ಉತ್ಪನ್ನವಾಗಿವೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೇಲಿನ ಎಲ್ಲವೂ. ನೋಡಿ, ಕೋಕ್ ಇದೊಂದು ಕಲ್ಲಿದ್ದಲಿನ ಉತ್ಪನ್ನ, ಕಲ್ಲಿದ್ದಲು ಡಾಂಬರ್ ಕೂಡ ಕಲ್ಲಿದ್ದಲಿನ ಉತ್ಪನ್ನ, ಕಲ್ಲಿದ್ದಲು ಅನಿಲ ಕೂಡ ಕಲ್ಲಿದ್ದಲಿನ ಉತ್ಪನ್ನವಾಗಿದೆ. ನೆಕ್ಸ್ಟ್, ನ್ಯಾಪ್ತಲಿನ್ ಗುಳಿಗೆಗಳನ್ನು ಯಾವುದರಿಂದ ಪಡೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಲ್ಲಿದ್ದಲು ಡಾಂಬರ್. ನೋಡಿ, ನ್ಯಾಪ್ತಲಿನ್ ಗುಳಿಗೆಗಳನ್ನು ಕಲ್ಲಿದ್ದಲು ಡಾಂಬರ್ನಿಂದ ಪಡೆಯಲಾಗುತ್ತೆ ಅಥವಾ ತಯಾರಿಸಲಾಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವದ ಮೊದಲ ತೈಲ ಬಾವಿಯನ್ನು ಎಲ್ಲಿ ಕೊರೆಯಲಾಯಿತು? ನೋಡಿ, ವಿಶ್ವದ ಮೊದಲ ತೈಲ ಬಾವಿಯನ್ನು ಎಲ್ಲಿ ಕೊರೆಯಲಾಯಿತು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಪೆನ್ಸಿಲ್ವೇನಿಯಾ, ಪೆನ್ಸಿಲ್ವೇನಿಯಾನಲ್ಲಿ ಕೊರೆಯಲಾಯಿತು. ಹಾಗಾದರೆ ಈ ಪೆನ್ಸಿಲ್ವೇನಿಯಾ ಎಂಬ ಸ್ಥಳ ಎಲ್ಲಿ ಕಂಡು ಬರ್ತೈತಪ್ಪ ಅಂದರೆ ಅಮೇರಿಕಾ ದೇಶದಲ್ಲಿ, ಯು ಎಸ್ ಎ ದೇಶದಲ್ಲಿ ಕಂಡು ಬರ್ತೈತಿ. ಹೌದಾ? ಈ ಪೆನ್ಸಿಲ್ವೇನಿಯಾ ಅನ್ನ ಇದೊಂದು ತೈಲ ಬಾವಿ ಆಗೈತಿ, ವಿಶ್ವದ ಮೊದಲ ಒಂದು ತೈಲ ಬಾವಿ. ಇದನ್ನು ಯಾವಾಗ ಕೊರೆಯಲಾಯಿತು ಅಂದರೆ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಕೊರೆಯಲಾಯಿತು. ಮುಂದಿನ ಪ್ರಶ್ನೆ, ಕಪ್ಪು ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ? ಕಪ್ಪು ಚಿನ್ನ ಅಂತ ಯಾವುದು ಕರಿತೀವಪ್ಪ ಅಂದರೆ ನಾವು ಪೆಟ್ರೋಲಿಯಂಗೆ ಕಪ್ಪು ಚಿನ್ನ ಅಂತೇಳಿ ಕರಿತೀವಿ. ಹೌದಾ? ಇದು ಗೌರ್ಮೆಂಟ್ ಬುಕ್ಸ್ನಲ್ಲಿ ಇದೆ ನೋಡಿ, ಇದು ಪಾಯಿಂಟ್. ಕಪ್ಪು ಚಿನ್ನ ಅಂತ ಯಾವುದು ಕರಿತೀವಿ ಅಂದರೆ ಪೆಟ್ರೋಲಿಯಮ್ಗೆ ಕರಿತೀವಿ. ಅದೇ ರೀತಿಯಾಗಿ ಪೆಟ್ರೋಲಿಯಮ್ಗೆ ನಾವು ಇನ್ನೊಂದು ಹೆಸರಿನಿಂದ ಕೂಡ ಕರಿತೀವಿ. ಏನಂತ ಕರಿತೀವಪ್ಪ ಅಂದರೆ ದ್ರವ ರೂಪದ ಚಿನ್ನ. ಯಾವ ಚಿನ್ನ? ದ್ರವ ರೂಪದ ಚಿನ್ನ ಅಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್, ಮತ್ತು ಇನ್ನೇ ಇಲ್ಲಿ ಹತ್ತಿ ಅಂತ ಇದೆ. ಈ ಹತ್ತಿಯನ್ನು ಏನಂತ ಕರಿತೀವಪ್ಪ ಅಂದರೆ ನಾವು ಬಿಳಿ ಚಿನ್ನ ಅಂತ ಕರಿತೀವಿ. ಹತ್ತಿಯನ್ನು ಬಿಳಿ ಚಿನ್ನ. ಅದೇ ರೀತಿಯಾಗಿ ಬಿದಿರನ್ನು ಹಸಿರು ಚಿನ್ನ, ಹಸಿರು ಚಿನ್ನ ಅಂತೇಳಿ ಕರಿತೀವಿ. ಹೌದಾ? ನೆಕ್ಸ್ಟ್, ಮುಂಬೈ ಹೈ ಅಥವಾ ಬಾಂಬೆ ಹೈ ಎಂಬುದು ಡ್ಯಾಶ್. ನೋಡಿ, ಮುಂಬೈ ಹೈ ಅಥವಾ ಬಾಂಬೆ ಹೈ ಎಂಬುದು ಏನಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ರಾಷ್ಟ್ರೀಯ ಹೆದ್ದಾರಿ, ಆಪ್ಷನ್ ಬಿ ಚಿನ್ನ ಉತ್ಪಾದಿಸುವ ಸ್ಥಳ, ಆಪ್ಷನ್ ಸಿ ರಾಜ್ಯ ಹೆದ್ದಾರಿ, ಆಪ್ಷನ್ ಡಿ ಪೆಟ್ರೋಲಿಯಂ ದೊರೆಯುವ ಸ್ಥಳ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಪೆಟ್ರೋಲಿಯಂ ದೊರೆಯುವಂಥ ಒಂದು ಸ್ಥಳವಾಗಿದೆ. ಯಾವುದು? ಬಾಂಬೆ ಹೈ ಅಥವಾ ಮುಂಬೈ ಹೈ.
ನೆಕ್ಸ್ಟ್, ಸಿ ಎನ್ ಜಿಯ ವಿಸ್ತೃತ ರೂಪ. ಸಿ ಎನ್ ಜಿಯ ವಿಸ್ತೃತ ರೂಪ: option A common natural gas, option B compressed natural gas, option C compressed natural gas, option D compressed neutral gas. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಎಲ್ ಪಿ ಜಿಯ ವಿಸ್ತೃತ ರೂಪ. ಎಲ್ ಪಿ ಜಿಯ ವಿಸ್ತೃತ ರೂಪವನ್ನು ನೋಡ್ತಾ ಬರೋದಾದರೆ ಇದಕ್ಕೆ ಸರಿಯಾದ ಉತ್ತರ option B liquefied petroleum gas. L P ಜಿಯ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಮುಂದಿನ ಪ್ರಶ್ನೆ, ಮುಲಾಮುಗಳು, ಮೇಣದ ಬತ್ತಿಗಳು ಮತ್ತು ವ್ಯಾಸ್ಲಿನ್ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವುದನ್ನು ಬಳಸುತ್ತಾರೆ? ನೋಡಿ, ಮುಲಾಮುಗಳು, ಮೇಣದ ಬತ್ತಿ ಮತ್ತು ವ್ಯಾಸ್ಲಿನ್ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವುದನ್ನು ಬಳಕೆ ಮಾಡ್ತೀವಂತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಪ್ಯಾರಾ ಪ್ಯಾರಾಫಿನ್ ಮೇಣ. ಯಾವುದನ್ನು ಬಳಕೆ ಮಾಡ್ತೀವಿ? ಪ್ಯಾರಾಫಿನ್ ಮೇಣವನ್ನು ಬಳಕೆ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಸೂರ್ಯನಲ್ಲಿ ಉಷ್ಣ ಮತ್ತು ಬೆಳಕು ಈ ಕೆಳಗಿನ ಯಾವ ಪ್ರಕ್ರಿಯೆಯಿಂದ ಉತ್ಪತ್ತಿಯಾಗುತ್ತದೆ? ನೋಡಿ, ನಾವು ಸೂರ್ಯನಲ್ಲಿ ಉಷ್ಣವನ್ನು ಕೂಡ ನೋಡ್ತೀವಿ, ನೆಕ್ಸ್ಟ್ ಸೂರ್ಯನಿಂದ ನಾವು ಬೆಳಕನ್ನು ಕೂಡ ಪಡಿತೀವಿ. ಹಾಗಾದರೆ ಈ ಉಷ್ಣ ಮತ್ತು ಬೆಳಕು ಒಂದು ಪ್ರಕ್ರಿಯೆಯಿಂದ ಉತ್ಪತ್ತಿ ಆಗ್ತೈತಿ. ಹಾಗಾದರೆ ಯಾವ ಪ್ರಕ್ರಿಯೆಯಿಂದ ಉತ್ಪತ್ತಿ ಆಗ್ತೈತಿ ಅಂತ ನೋಡ್ತಾ ಬರೋದಾದರೆ ಬೈಜಿಕ ಸಮ್ಮಿಳನ ಕ್ರಿಯೆ. ಯಾವ ಕ್ರಿಯೆ? ಬೈಜಿಕ ಸಮ್ಮಿಳನ ಕ್ರಿಯೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಉಪಕರಣ ಮತ್ತು ಪೆಟ್ರೋಲ್ನಂತಹ ದಹ್ಯ ವಸ್ತುಗಳನ್ನೊಳಗೊಂಡ ಬೆಂಕಿಯನ್ನು ನಂದಿಸಲು ಡ್ಯಾಶ್ ಅತ್ಯುತ್ತಮ ಶಾಮಕವಾಗಿದೆ. ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡ್ತಾರೆ. ಯಾವುದನ್ನು ಬಳಕೆ ಮಾಡ್ತಾರೆ? Carbon dioxide. Next, ಅಡುಗೆ ಸೋಡಾದ ರಾಸಾಯನಿಕ ಹೆಸರು. ನೋಡಿ, ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಏನಪ್ಪ ಅಂದರೆ ಸೋಡಿಯಂ ಬೈಕಾರ್ಬೋನೇಟ್. ಸೋಡಿಯಂ ಬೈಕಾರ್ಬೋನೇಟ್ ಎಂಬುದು ಅಡುಗೆ ಸೋಡಾದ ರಾಸಾಯನಿಕ ಹೆಸರಾಗಿದೆ. ಇದರ ರಾಸಾಯನಿಕ ಸೂತ್ರ ಏನಪ್ಪ ಅಂದರೆ N A H N A H C O three. N A H C O three ಎಂಬುದು ಇದು ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಅಡುಗೆ ಸೋಡಾದ ರಾಸಾಯನಿಕ ಸೂತ್ರವಾಗಿದೆ. ಅದೇ ರೀತಿಯಾಗಿ ಸೋಡಿಯಂ ಕಾರ್ಬೋನೇಟನ್ನು ಏನಂತ ಕರಿತೀವಪ್ಪ ಅಂದರೆ ಸೋಡಿಯಂ ಕಾರ್ಬೋನೇಟನ್ನು ವಾಷಿಂಗ್ ಸೋಡಾ ಅಂತ ಕರಿತೀವಿ. ಏನಂತ ಕರಿತೀವಿ? ವಾಷಿಂಗ್ ಸೋಡಾ ಅಂತ ಕರಿತೀವಿ. ಇದರ ರಾ ಒಂದು ರಾಸಾಯನಿಕ ಸೂತ್ರ ಏನಪ್ಪ ಅಂದರೆ N A two N A two C O three N A two C O three sodium ಕಾರ್ಬೋನೇಟ್ನ ರಾಸಾಯನಿಕ ಸೂತ್ರ. ಈ ಸೋಡಿಯಂ ಕಾರ್ಬೋನೇಟ್ಗೆ ವಾಷಿಂಗ್ ಸೋಡಾ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಸೋಡಿಯಂ ಕ್ಲೋರೈಡ್, ಇದನ್ನು ಅಡಿಗೆ ಉಪ್ಪು ಅಥವಾ ಟೇಬಲ್ ಸಾಲ್ಟ್ ಅಂತ ಕೂಡ ಕರಿತೀವಿ. ಇದರ ರಾಸಾಯನಿಕ ಸೂತ್ರ ಏನಪ್ಪ ಅಂದರೆ ಎನ್ ಎ ಸಿ ಎಲ್ ಆಗಿರುತ್ತೆ. ಏನಾಗಿರುತ್ತೆ? ಎನ್ ಎ ಸಿ ಎಲ್. ಇದು ಸೋಡಿಯಂ ಕ್ಲೋರೈಡ್ನ ರಾಸಾಯನಿಕ ಸೂತ್ರವಾಗಿರುತ್ತೆ. ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಎಂಟರಿಂದ ಹತ್ತನೇ ತರಗತಿಯವರೆಗಿನ ಗೋರ್ಮೆಂಟ್ ಪುಸ್ತಕದಲ್ಲಿನ ವಿಜ್ಞಾನದ ಪ್ರಶ್ನೆಗಳ ತರಗತಿಯಾಗಿತ್ತು. ಇದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.